K P S C ಶುದ್ಧೀಕರಣ ಮಾಡದೇ ಇದ್ರೆ ನಮ್ಮ ರಾಜ್ಯದ ಆಡಳಿತಕ್ಕೆ ಮುಂದಿನ ದಶಕಗಳಲ್ಲಿ ಆತಂಕ ಕಾದಿದೆ. People compare U P S C with K P S C. ಕಳೆದ ಹನ್ನೊಂದು ವರ್ಷದಲ್ಲಿ ಮೂರೇ ಸಲ ಕೆ ಎ ಎಸ್ ಎಕ್ಸಾಮ್ ಆಗಿರೋದು. ಅವರೆಲ್ಲ ಕಾಯ್ತಾ ನಿಂತಿದ್ದಾರೆ. ಏಜ್ ಬಾರ್ ಆಗ್ತಾ ಇದೆ ಅವ್ರಿಗೆ. ಜೀವನದಲ್ಲಿ ಏನೋ ಆಸೆ, ಕೆ ಎ ಎಸ್ ಆಫೀಸರ್ ಆಗ್ಬೇಕು ಅಂತ. ಎಕ್ಸಾಮ್ ಏ ಮಾಡೋದಿಲ್ಲ. ಯು ಪಿ ಎಸ್ ಸಿ ನಲ್ಲಿ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇದೆ. ಯಾವಾಗ ಪ್ರಿಲಿಮಿನರಿ, ಯಾವಾಗ ಮೇನು, ಯಾವಾಗ ಇಂಟರ್ವ್ಯೂ, ಯಾವಾಗ ವೈವೋ ಅಂತ ಇದೆ. ಸೊ ನನ್ಗೆ ಅದಕ್ಕೋಸ್ಕರ K P S C ಶುದ್ಧೀಕರಣ ಸರ್ಕಾರದ ಆದ್ಯತೆ ಆಗ್ಬೇಕು. ಯಾರು ಆಯ್ಕೆ ಆಗಿ ಬರ್ತಾರೆ ಅವ್ರು ಕನಿಷ್ಠ ಮೂವತ್ತರಿಂದ ಮೂವತ್ತೈದು ವರ್ಷ ಈ ಸರ್ಕಾರದ ಸೇವೆ ಸಲ್ಲಿಸಬೇಕು. ಅವ್ರ ಕೆಲ್ಸಕ್ಕೆ ಸೇರೋಕ್ಕಿಂತ ಮುಂಚೆನೆ ಅವರು ಸಿನಿಕರಾಗ್ಬಿಟ್ರೆ, ಹತಾಶರಾಗ್ಬಿಟ್ರೆ, what can you expect from them? So ಅದಕ್ಕೋಸ್ಕರ ಕಳಕಳಿಯಿಂದ ಹೇಳ್ತಾ ಇರೋದು, ಇವಾಗೇನ್ ಸಣ್ಣ ಒಂದು ತಿದ್ದುಪಡಿ ತಂದಿದ್ದಾರೆ ಕೋರಂ ದೃಷ್ಟಿಯಿಂದ, ಸರ್ಕ್ಯುಲೇಷನ್ ಆ ಪದ್ಧತಿನ ನಿಲ್ಸೋ ದೃಷ್ಟಿಯಿಂದ ಎಲ್ಲರೂ ಒಟ್ಟಿಗೆ ಬರಬೇಕು, ಸೈನ್ ಮಾಡಬೇಕು. ಆಮೇಲೆ ಮೂರನೇದು ಕಂಟ್ರೋಲರು ಮತ್ತೆ ಜಾಯಿಂಟ್ ಕಂಟ್ರೋಲರು, ಇದನ್ನ ನಾನು ಸ್ವಾಗತ ಮಾಡ್ತಾ ಇಲ್ಲಿಗೆ ನಿಲ್ಬಾರ್ದು, ಇಲ್ಲಿಗೆ ನಿಲ್ಬಾರ್ದು. It should be only a comma, it cannot be a full stop. ಮುಂದೆ ಇದನ್ನ ನಾವೇನ್ ಮಾಡ್ಬೇಕು ಅದನ್ನ ಯೋಚನೆ ಮಾಡಿ.
ಸನ್ಮಾನ್
ಅಧ್ಯಕ್ಷರೇ,
ಮಾತಾಡ್ತೀಯಾ?
ಮೊನ್ನೆ ದಿನ ಕೂಡ ಸಾಕಷ್ಟು ಇದ್ರ ಬಗ್ಗೆ ಚರ್ಚೆ ಆಯಿತು, ಕೆ ಪಿ ಎಸ್ ಸಿ ಬಗ್ಗೆ. ನಾನು ಚರ್ವಿತ ಚರ್ವಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಸುರೇಶ್ ಅವರು ಹೇಳಿದಾಗೇನೆ ಈ ಕೆ ಪಿ ಎಸ್ ಸಿ ಮೆಂಬರ್ಗಳನ್ನ, ಚೇರ್ಮನ್ ಅನ್ನ ಆಯ್ಕೆ ಮಾಡುವಾಗಲೇ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂತೇಳಿ ಮಾಡಬೇಕು. ಇಲ್ಲದ್ರೆ ಅದಕ್ಕೇನೆ ಇಂತಿಂಥ ಕ್ವಾಲಿಫಿಕೇಶನ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತೇಳಿ ಹೇಳಿ ಒಂದು ದೊಡ್ಡ ಅಮೆಂಡ್ಮೆಂಟ್ ತಂದರೂ ಕೂಡ ಸರಿನೇ. ಯಾಕಂದ್ರೆ ನಮ್ಮ ಕಾರ್ಯಾಂಗವನ್ನ ಶುದ್ಧಿಗೊಳಿಸಬೇಕು ಅಂತೇಳಿ ನಾವು ಅಪೇಕ್ಷೆ ಪಡೋರು, ಆ ಕಾರ್ಯಾಂಗಕ್ಕೆ ಎಂಟ್ರಾಗೋದ್ರೊಳಗಾಗಿ ಭ್ರಷ್ಟರಾಗಿ ಬಂದ್ರೆ, ಹತಾಶರಾಗಿ ಬಂದ್ರೆ, ಈ ವ್ಯವಸ್ಥೆಯ ಬಗ್ಗೆ ಒಂಥರ ಪ್ರಿಜುಡೀಸ್ ಆಗಿ ಒಳಗೆ ಬಂದ್ರೆ ಇಡೀ ಕಾರ್ಯಾಂಗ ಹಾಳಾಗೋಗುತ್ತೆ. ಈ ದೃಷ್ಟಿಯಿಂದ ಕೆ ಪಿ ಎಸ್ ಸಿಯನ್ನ ಸರಿ ಮಾಡುವಂತ ಅವಶ್ಯಕತೆ ಇದೆ. ಇಲ್ಲದಿದ್ರೆ ಕೆ ಪಿ ಎಸ್ ಸಿಯನ್ನ ರದ್ದು ಮಾಡಬೇಕು. ಯಾಕಂದ್ರೆ ಇತ್ತೀಚೆಗೆ ಯಾವುದೇ ಅಪಾಯಿಂಟ್ಮೆಂಟ್ಗಳು ಕೂಡ ಸರಿಯಾದ ರೀತಿ ಆಗಲಿಲ್ಲ, ಆಗ್ಲೇ ಇಲ್ಲ. ಹಗರಣಗಳ ಸರಮಾಲೆ ಎಷ್ಟೋ ಕೋರ್ಟ್ನಲ್ಲಿದ್ದಾವೆ. ಇದು ಎಲ್ಲದಕ್ಕೂ ಕೂಡ ನಾನು ನಾನು ಸ್ವತಃ ಪ್ರತ್ಯಕ್ಷವಾಗಿ ನಾನು ನೋಡಿದ್ದೀನಿ. ಹೊರಗೆ ಬರ್ತಿದ್ದ ಹಾಗೇನೆ ಇಂಟರ್ವ್ಯೂ ಶುರು ಆಗ್ತದೆ. ಆವಾಗ K P S C chairman ಹೊರಗೆ ಬರ್ತಾನೆ. ಹೊರಗೆ ಬರುವಾಗಲೇ ಹೇಳ್ತಾನೆ, ನಿಂದ ಆಗೋಗಿದೆ ಬಿಡಯ್ಯ, ಹೋಗ್ಬಾ.
ಈ ರೀತಿಯ ಒಂದು ಮಾತನ್ನು ಕೂಡ ನನ್ನ ನನ್ನ ಜೀವನದಲ್ಲಿ ಕೇಳಿ ನನಗೆ ಆಶ್ಚರ್ಯ ಆಗೋಯ್ತು, ಕೆ ಪಿ ಎಸ್ ಸಿ ಅಂದ್ರೆ ಏನು ಅಂತ. ಇಷ್ಟು ಹಗುರವಾಗಿ ಅಲ್ಲಿ ವ್ಯವಹಾರಗಳು ನಡೀತಾ ಇದೆ. ಇದಕ್ಕೆ ತಾವು ಹೇಳ್ದಾಗೇನೆ ಸಣ್ಣ ಚಿಕಿತ್ಸೆ ಸಾಲದು, ಮೇಜರ್ ಸರ್ಜರಿಯನ್ನ ಏನಾದರೂ ಮಾಡ್ಲಿಕ್ಕೆ ಸಾಧ್ಯವಾ? ಪಕ್ಷ ಪಂಗಡವನ್ನು ಮೀರಿ, ನಿಮ್ಮ ಪಕ್ಷ ನಮ್ಮ ಪಕ್ಷ ಯಾವುದೂ ಇಲ್ಲ ಇದಕ್ಕೆ. ಅಲ್ಲಿ ಹೋಗೋರೆ ಒಂದು ಶುದ್ಧ ಚಾರಿತ್ರ್ಯದ ಜನರನ್ನು ಆದಷ್ಟು ಪ್ರಯತ್ನ ಮಾಡಿ ಅಲ್ಲಿ ಹಾಕಿ ಕಳಿಸಿ ಅದು ನ್ಯಾಯಬದ್ಧವಾಗಿ ನಡೆಯುವ ಹಾಗೆ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇದೆ. ಮೊನ್ನೆ ಸಿ ಎಂ ಅವರು ಒಂದು ಮಾತು ಹೇಳಿದ್ರು, ಅವ್ರನ್ನ ಈಗೇನು ಮಾಡ್ಲಿಕ್ಕೆ ಆಗುದಿಲ್ಲ, ರಾಷ್ಟ್ರಪತಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ. ಅಪಾಯಿಂಟ್ಮೆಂಟ್ ಮಾಡೋರು ನಾವು, ಆಮೇಲೆ ಮಾತಾಡದೇ ಇರುವಂಥ ಒಂದು ಪರಿಸ್ಥಿತಿ ನಮಗೆ ಬರ್ತದೆ. ಇದಕ್ಕೆ ಬಹಳ ಮೇಜರ್ ಸರ್ಜರಿ ಅವಶ್ಯಕತೆ ಇದೆ. ಸರ್ಕಾರಗಳು ಇವ್ರನ್ನ ಆಯ್ಕೆ ಮಾಡುವಾಗಲೇ ಅವರ ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಂಡು ಆಯ್ಕೆ ಮಾಡುವಂಥ ಅವಶ್ಯಕತೆ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.